Hi guys, welcome to my YouTube channel V R Kannada vlogs. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ ಹೇಗಿರುತ್ತೆ ಅಂತೇಳಿ. ಇವತ್ತು ಕಾರ್ತಿಕ ಮಾಸದ ಮೂರನೇ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀನಿ. ಹಾಗಾಗಿ ಮನೇಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಸಂಡೇ ಮಾರ್ನಿಂಗ್ ಇದು. ಸಂಡೇನೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಆದ್ದರಿಂದ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಟಿಫನ್ ಮಾಡ್ತಾಯಿದ್ದೆ, ಅಕ್ಕಿ ರೊಟ್ಟಿ, ಕುಂಬಳಕಾಯಿ ಪಲ್ಯ, ಹಾಗೆ ಟೊಮೊಟೊ ಗೊಜ್ಜು ತಿಂತಾಯಿದ್ದೆ. ಟಿಫನ್ ಮುಗಿಸ್ಕೊಂಡು ಕೆಲಸ ಇತ್ತು ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಇದ್ದಿದ್ದ ಕಾರಣದಿಂದ ಬೇಗ ಮುಗಿಸ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ಕೆಲಸ ಪೀಸ್ ಮಾಡೋದ್ರಿಂದ ವಿಡಿಯೋಗಳು ಹಾಕೋದಕ್ಕೆ ಆಗ್ತಾಯಿಲ್ಲ. ಡೈಲಿ ಕೆಲಸ ಇದ್ದೇ ಇರುತ್ತೆ, ಆದ್ದರಿಂದ ವಿಡಿಯೋಸ್ ಎಲ್ಲ ಲೇಟಾಗಿ ಹಾಕ್ತಾಯಿದ್ದೀನಿ. ಯಾರು ಏನೋ ಅಂದ್ಕೋಬೇಡಿ, ಏನು ಇವರು ತಿಂಗಳಾದ್ರೂ ಒಂದು ವಿಡಿಯೋ ಹಾಕ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ ಅಂತ ಅಂದ್ಕೋಬೇಡಿ. ಹಾಗೆ ಇಲ್ಲಿ ಮಮ್ಮಿ ಧನಿಯಾ ಐಟಮ್ ಎಲ್ಲ ತೊಗೊಬಂದಿದ್ರು ಸಾಂಬಾರು ಪೌಡ್ರು ಮಾಡೋದಕ್ಕೆ. ಆ ರೆಸಿಪಿನ ನೆಕ್ಸ್ಟ್ ಶೇರ್ ಮಾಡ್ತೀನಿ ನಾನು, ನಮ್ಮ ಮನೇಲಿ ಮಮ್ಮಿ ಯಾವ ಥರ ಮಾಡ್ತಾರೆ ಅಂತೇಳಿ. ಇವಾಗ ನಮ್ಮ ಪಾಪಂದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಇತ್ತು, ಅದಕ್ಕೆ ಅವ್ರ ಪಪ್ಪನೇ ಎಲ್ಲ ಮಾಡಿಕೊಡ್ತಾಯಿದ್ರು.
ಪಾಪ ಮಾಡಿದ್ದು ಬಾ, ಕೈಲಿ ನೀನೇ ಮಾಡಿದ್ದು, ಅದಕ್ಕೆ ಮಾತ್ರ ಬಂದು.
ಮಂಡೇ ಮಾರ್ನಿಂಗು ಬೇಗ ಎದ್ದು ಟಿಫನ್ ಎಲ್ಲ ಮಾಡಿ ಪಾ ನನ್ನ ಮಗನ ಸ್ಕೂಲಿಗೆಲ್ಲ ಕಳಿಸಿ ರೆಡಿ ಆಗಿಬಿಟ್ಟು ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಕಾರ್ತಿಕ ಮಾಸ ಆಗಿರೋದ್ರಿಂದ ನಾವು ಕಾರ್ತಿಕ ಮಾಸದಲ್ಲಿ ನಾನ್ ವೆಜ್ ತಿನ್ನಲ್ಲ. ನೀವೆಲ್ಲ ಯಾರ್ಯಾರು ತಿನ್ನೋದಿಲ್ಲ ಅಂತೇಳಿ ಕಮೆಂಟ್ ಹಾಕಿ. ಸುಮಾರು ಜನ ತಿಂತಾರೆ, ಸುಮಾರು ಜನ ತಿನ್ನೋದಿಲ್ಲ. ಅವ್ರವ್ರು ಹೇಗೆ ಹೇಗೆ ನಡ್ಸ್ಕೊಬಂದಿರ್ತಾರೋ ಹಾಗೆ.
ನನ್ನ ಮಗ ಬಂದಾದ್ಮೇಲೆ ಅವನು ಕರ್ಕೊಂಡು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತೇಳಿ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಮುಗಿಸ್ಕೊತಾ ಇದ್ದೆ. ಹಾಗೆ ಇವಾಗ ಬಂದ ಮಲ್ಲೇಶ್ವರಂಗೆ. ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ಈ ಥರ ಎಲ್ಲ ಕಡಲೆಕಾಯಿ ಪರಿಷೆಗೆ. ಹಾಗೆ ದೇವಸ್ಥಾನದ ಒಳಗಡೆನೂ ಬಂದು ಜನ ಇದ್ದರು. ಎಲ್ಲ ದೇವರಿಗೂ ಕಡಲೆಕಾಯಲ್ಲೇ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ನೋಡೋದಕ್ಕೆ.
ಬಲಗೈ ಮುಟ್ಕೋಬೇಕು.
ಬೈ.
ಮಾಡಿ.
ಕೊಡು, ನಾನೇ ಮಾಡ್ತೀನಿ.
ಹಿಂಗೆ ಮಾಡ್ತೀವಿ.
ಇದಕ್ಕೆ ಬಹಳ
ಪೂಜೆ ಮಾಡು.
ಕೊಡು, ನಾನು ಇಕ್ಕಂತೀನಿ.
ನಿಧಾನಕ್ಕೆ ಮಾಡ್ಬೇಕು, ನಿಧಾನ ತಗ ಮಾಡ್ಬನ್ನಿ.
ನಾನು ಕ್ಯಾಮ್ರಾ
ಒಳಗಡೆ ಪೂಜೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ ದೀಪ ಹಚ್ಕೊಂಡು, ಆದ್ದರಿಂದ ಇಲ್ಲೇ ಎಲ್ಲರೂ ಮಾಡ್ತಾಯಿದ್ರು. ನಾವು ಇಲ್ಲೇ ಮಾಡಿಬಿಟ್ಟು ದೀಪ ಇಲ್ಲೇ ಇಟ್ಬಿಟ್ಟು ಹೋಗೋಣ ಅಂತೇಳಿ ಬಂದು ಇಲ್ಲೇ ತೊಗೊಂಡಿದ್ದು ದೀಪನ.
ದೊಡ್ಡದಿಕ್ಕಿದ್ದಾರೆ. ದೊಡ್ಡದು ಸಿಕ್ಕಿದೆ.
ಯಪ್ಪ, ಏನು ಹಿಂಗೈತೆ ಎಲ್ಲ.
ಆನ್ ಆಯ್ತಾ?
ಹೊರಗಡೆ ತುಂಬಾ ಜನ ಇದ್ದರು. ಇಲ್ಲಿ ಎಲ್ಲ ಥರನೂ ಐಟಮ್ಸ್ ಎಲ್ಲ ಇಟ್ಕೊಂಡಿರ್ತಾರೆ. ಫಸ್ಟೇ ಮಲ್ಲೇಶ್ವರಂ ಶಾಪಿಂಗಿಗೆ ಫೇಮಸ್ಸು, ಅದರಲ್ಲೂ ಈ ಥರ ಇತ್ತು ಅಂದರೆ ತುಂಬಾ ಎಲ್ಲ ಇಟ್ಕೊಂಡಿದ್ರು. ಹಾಗೆ ಇಲ್ಲಿ ಕಡಲೆಪುರಿ ಎಲ್ಲ ಇಟ್ಟಿದ್ರು. ಕಡಲೆಪುರಿ ತೊಗೊಂಡು ಹೊರಡೋಣ ಅಂತೇಳಿ ಮೈಸೂರು ಪಾಕು ಎಲ್ಲ ತಗೊಂಡು ಹಾಗೆ ಕಡಲೆಕಾಯಿ ತೊಗೊಂಡು ಬಂದು ಎಲ್ಲ ಚೆನ್ನಾಗಿತ್ತು.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಕಡಲೆಕಾಯಿ ಪರಿಷೆ ಎಲ್ಲ ನೋಡ್ಕೊಂಡ್ಬಂದು. ಫಸ್ಟ್ ಟೈಮ್ ಹೋಗಿದ್ದು ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಗೆ. ಹಾಗಾಗಿ ಇವಾಗ ಬಂದು ಎಲ್ಲ ಅಡುಗೆ ಪ್ರಿಪೇರ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ.
ಪಾಪ, ಲೆಫ್ಟ್ ಹ್ಯಾಂಡ್ ಕೈ ಇನ್ನು ದೂರ ಇಕ್ಕೋ.
ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತೇಳಿ ಏನೇನು ಅಡುಗೆ ಮಾಡ್ತಾ ಇದ್ದೀನಿ ಅಂತೇಳಿ ಆಮೇಲೆ ತೋರಿಸ್ತೀನಿ ನಾನು.
ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಮಾಡೋಕ್ಕಿಂತ ಮುಂಚೆನೇ ಎಲ್ಲ ಅಡುಗೆನೂ ಪ್ರಿಪೇರ್ ಮಾಡಿಟ್ಟಿದ್ದೆ. ಒಬ್ಬಟ್ಟಿನ ಸಾಂಬಾರು, ಕಾಳುಗೊಜ್ಜು, ಹಾಗೆ ಸ್ವೀಟ್ ಕಾರ್ನ್ ಸಲಾಡ್ ಮಾಡಿದ್ದೆ. ರೈಸ್ ಆಮೇಲೆ ಮಾಡ್ಕೊಂಡ್ರಾಯ್ತು. ವಡೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಮಮ್ಮಿ ಬರೋ ಅಷ್ಟರಲ್ಲಿ ಅವರು ಡ್ಯೂಟಿಗೆ ಹೋಗ್ತಾರೆ, ಡ್ಯೂಟಿಗೆ ಹೋಗ್ಬಿಟ್ಟು ಬರ್ತಾರೆ. ಅಷ್ಟರಲ್ಲಿ ಎಲ್ಲ ರೆಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗನೂ ಮಾಡ್ತೀನಿ, ನಾನು ಒಬ್ಬಟ್ಟು ಮಾಡ್ತೀನಿ ಅಂತೇಳಿ ಅವನು ತೊಗೊಂಡು ಮಾಡ್ತಾಯಿದ್ದಾನೆ. ಒಬ್ಬಟ್ಟೆಲ್ಲ ಆಗಿದ್ಮೇಲೆ ವಡೆ ಹಾಕ್ಕೊಂಡು ನಾವು ಊಟ ಮಾಡಿದ್ರೆ ಆಯಿತು ಅಂತೇಳಿ. ಆದರೂ ಲೇಟೇ ಆಯಿತು. ಲೇಟ್ ಆಗುತ್ತೆ ಅಂತ ಫಸ್ಟೇ ಎಲ್ಲ ರೆಡಿ ಮಾಡಿಟ್ಟಿದ್ರು, ಆದರೂ ಲೇಟ್ ಆಯಿತು. ಏನು ಮಾಡೋದಕ್ಕಾಗಲ್ಲ, ಮಕ್ಕಳಿರೋ ಮನೇಲಿ ಗೊತ್ತೇ ಇರುತ್ತೆ, ಮಕ್ಕಳು ತೀಟೆನೂ ಮಾಡ್ತಿರ್ತಾರೆ.
ನನ್ ತೋರ್ಸು ಪ್ಲೇಟ ಪಾಪ, ನಂದು ತೋರ್ಸು.
ನನಗೆ ಬೇಳೆ ಒಬ್ಬಟ್ಟು ಅಷ್ಟೇನು ಇಷ್ಟ ಆಗೋದಿಲ್ಲ, ಕಾಯಿ ಒಬ್ಬಟ್ಟು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಕಾಯಿ ಹೋಳಿಗೆ ಮಾತ್ರ ಆವಾಗವಾಗ ಮಾಡ್ತಾಯಿರ್ತೀನಿ. ಇವಾಗ ನೋಡಿ ಎಲ್ಲ ಮುಗಿಸಿದಾಯಿತು. ಇದಾಗಿದ್ಮೇಲೆ ವಡೆ ಹಾಕ್ತಾಯಿದ್ದೀನಿ. ವಡೆನೂ ಎಲ್ಲ ಹಾಕಿದ ಮೇಲೆ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಅಂತೇಳಿ. ಈ ಥರ ಹೋಳಿಗೆ ಊಟ ಮಾಡಿದಾಗ ಬಾಳೆ ಇಲ್ಲ ಎಲೆ ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅಂತೇಳಿ ತರಿಸಿ ಬಾಳೆ ಎಲೆಯಲ್ಲೇ ಊಟ ಮಾಡ್ತಾಯಿದ್ದೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು. ನಮ್ಮ ಮಮ್ಮಿ ಇನ್ನೂ ಕುಂತ್ಕೊಂಡಿರಲಿಲ್ಲ, ಆಮೇಲೆ ಮಾಡ್ತೀನಿ ಅಂದರು. ಹಾಗೆ ನನ್ನ ಮನೆಯವ್ರನ್ನೂ ಕೇಳ್ತಾಯಿದ್ದೆ, ಹೇಗಿದೆ ಅಡುಗೆ ಅಂತೇಳಿ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು.
ನೋಡಿದ್ರಲ್ಲ ಗೈಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.